ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯ. ನೀವು ನೋಡ್ತಾ ಇದ್ದೀರಾ ಹರ್ಷ STORIES ಅಂತ. ಕ್ರಿಕೆಟ್ನ ಅಪ್ಡೇಟ್ ಹಾಗೂ ಪಿ ಕೆ ಎಲ್ ರಿಲೇಟೆಡ್ ಒಂದು ಅಪ್ಡೇಟ್ ಇದೆ, ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇರೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾರೆ, ಪ್ಲೀಸ್ ವೀಡಿಯೋಸ್ ಇಷ್ಟ ಆದರೆ subscribe ಕೂಡ ಮಾಡ್ಕೋಬೋದು. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮೊದಲಿಗೆ ಅಪ್ಡೇಟ್ಗೆ ಹೋಗ್ಬಿಡೋಣ. ಮೊದಲೇ ರಿಲೇಟೆಡ್ ಅಪ್ಡೇಟ್ ಏನಂತ ಹೇಳಿದ್ರೆ, P K L Pro Kabaddi League ಯಾವಾಗ ಸ್ಟಾರ್ಟ್ ಆಗುತ್ತೆ ಹಾಗೂ ಯಾವ್ಯಾವ ಸ್ಟೇಡಿಯಂ ಅಂದ್ರೆ ಯಾವ್ಯಾವ ವೆನ್ಯೂಗಳಲ್ಲಿ ಆಗುತ್ತೆ ಅಂತ ಪಿ ಕೆ ಎಲ್ ಅಫಿಷಿಯಲ್ ಆಗಿ ಒಂದು ಕನ್ಫರ್ಮೇಷನ್ ಕೊಟ್ಟಿದೆ. ಹಾಗೂ ಇದು ಹದಿನೆಂಟು ಅಕ್ಟೋಬರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಪಿ ಕೆ ಎಲ್ ಅಫಿಷಿಯಲ್ ಆಗಿ ಅಪ್ಡೇಟ್ ಅನ್ನು ಕೊಟ್ಟಿದೆ, ಟ್ವೀಟ್ ಮೂಲಕ ತಿಳಿಸಿದೆ. ಹದಿನೆಂಟು ಅಕ್ಟೋಬರಿಂದ ಸೀಸನ್ ಲೆವೆನ್ ಸ್ಟಾರ್ಟ್ ಆಗುತ್ತೆ ಅಂತ ಪಿ ಕೆ ಎಲ್ ಅನೌನ್ಸ್ ಮಾಡಿದೆ. ಅದೇ ರೀತಿಯಾಗಿ ವೆನ್ಯೂ ಯಾವ್ಯಾವ ರೀತಿ ಎಲ್ಲೆಲ್ಲಿ ಯಾವ್ಯಾವ ವೆನ್ಯೂದಲ್ಲಿ ಆಡಿಸ್ತಾರೆ ಅಂತ ಹೇಳಿದೆ. ಇಲ್ಲಿ ಯಾವುದೇ ಬೆಂಗಳೂರು ಅಂದ್ರೆ ಕಂಠೀರವ ಸ್ಟೇಡಿಯಂ ಇಲ್ಲ. ಅದೇ ರೀತಿಯಾಗಿ ಈ ಬಾರಿ ಮೂರು ವೆನ್ಯೂಸ್ಗಳಲ್ಲಿ ಆಗ್ತದೆ, ಹೈದರಾಬಾದ್, ನೋಡಿಯಾಯ್, ಪುಣೆ. ಈ ಮೂರು ವೆನ್ಯೂಸ್ಗಳಲ್ಲಿ ಪಿ ಕೆ ಎಲ್ ಸೀಸನ್ ಹನ್ನೊಂದು ಪ್ಲೇಯಿಂಗ್ ಆ ಪ್ಲೇಯರ್ಸ್ ಆಟ ಆಡ್ತಿದ್ದಾರೆ ಅಲ್ಲಿ. ಈ ಮೂರು ಸ್ಟೇಡಿಯಂ ಹೈದರಾಬಾದ್, ನೋಡಿಯಾಯ್, ಪುಣೆ ಹದಿನೆಂಟು ಅಕ್ಟೋಬರಿಂದ ಡೈಲಿ ಏಳು ಪಿ ಎಂ ಅರೌಂಡ್ ಸ್ಟಾರ್ಟ್ ಆಗ್ಬೋದು. ಡೈಲಿ ಎರಡೆರಡು ಮ್ಯಾಚ್ ಇರುತ್ತೆ. ಅದೇ ರೀತಿಯಾಗಿ ಇನ್ನು ಪಾಯಿಂಟ್ಸ್ ಟೇಬಲ್ ಅಂದರೆ ಮ್ಯಾಚ್ ಯಾವ್ಯಾವ ರೀತಿ ಇರುತ್ತೆ, ಶೆಡ್ಯೂಲ್ ಇನ್ನೂ ಬರಲಿಲ್ಲ. ಅದೇ ರೀತಿ ಜಸ್ಟ್ ಸ್ಟಾರ್ಟಿಂಗ್ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ ಹಾಗೂ ವೆನ್ಯೂಸ್ಗಳನ್ನು ಮಾತ್ರ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಟೂ ಹೋಗೋದಾದ್ರೆ, ಬ್ರೆಂಡನ್ ಮೆಕಲಮ್ ಬ್ರೆಂಡನ್ ಮೆಕಲಮ್ ನ್ಯೂಜಿಲೆಂಡ್ನ ಬ್ಯಾಟ್ಸ್ಮನ್ ಆದಂಥ ಬ್ರೆಂಡನ್ ಮೆಕಲಮ್ ಅವರು ಈ ಸದ್ಯದಲ್ಲೇ ಇಂಗ್ಲೆಂಡ್ನ ಟೆಸ್ಟ್ ಕೋಚಿಂಗ್ ಅಂದ್ರೆ head coach, main head coach ಆಗಿ ಅಪಾಯಿಂಟ್ ಆಗಿದ್ರು. ಆದರೆ ಇವಾಗ I C C ಹಾಗೂ ಇಂಗ್ಲೆಂಡ್ನ ಬೋರ್ಡ್ಸ್ಗಳು ಈಗ ಕನ್ಫರ್ಮ್ ಮಾಡಿದೆ. ಏನಂತ ಹೇಳಿದ್ರೆ, ಈ ಬ್ರೆಂಡನ್ ಮೆಕಲಮ್ ಹೆಡ್ ಕೋಚ್ ಅವರೇ ಟಿ ಟ್ವೆಂಟಿ ಹಾಗೂ ಓ ಡಿ ಐಗೂ ಕೂಡ ಮುಂದುವರಿತಾರೆ ಅಂತ I C C ಈಗ ಕನ್ಫರ್ಮೇಟಿವ್ ಕೊಟ್ಟಿದೆ. ಅದೇ ರೀತಿಯಾಗಿ ಈ ಬ್ರೆಂಡನ್ ಮೆಕಲಮ್ ಅವರ ಟೆಸ್ಟ್ ಅಂದ್ರೆ ಹೆಡ್ ಕೋಚ್ ಹೆಡ್ ಕೋಚ್ ಆಗಿದ್ರಿಂದ ಟೆಸ್ಟಲ್ಲಿ ಏನು ಅಪಾರ ಅನುಭವ ಏನಿಲ್ಲ. ಅಂದ್ರೆ ಇಂಗ್ಲೆಂಡ್ ಟೀಮ್ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದೆ ಟೆಸ್ಟಲ್ಲಿ. ಅದೇ ರೀತಿಯಾಗಿ ಯಾರ್ಯಾರು ಯಾವ್ಯಾವ ಮ್ಯಾಚ್ನಲ್ಲೆಲ್ಲ ಸೋಲ್ತಿದ್ದಾರೆ ಇಂಗ್ಲೆಂಡ್, ನೋಡು ಯಾರ್ಯಾವ ರೀತಿ ಮೂವ್ಗಳನ್ನ ಮಾಡ್ತಾರೆ ಬ್ರೆಂಡನ್ ಮೆಕಲಮ್ ಹಾಗೂ ಟಿ ಟ್ವೆಂಟಿ ಹಾಗೂ ಓ ಡಿ ಎಸ್ಗೆ ಅಂತ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದ್ರೆ, ನಮ್ಮ ಇಂಡಿಯಾದ ಸೆಲೆಕ್ಷನ್ ಕಮಿಟಿ ಕಮಿಟಿಯಲ್ಲಿ ಮತ್ತೊಬ್ಬ ಮತ್ತೊಬ್ರು ಆ್ಯಡ್ ಆಗಿದ್ದಾರೆ ಅಂತ ಈಗ ಇಂಡಿಯನ್ ಕ್ರಿಕೆಟ್ ಟೀಮ್ ಒಂದು ಶೆಡ್ಯೂಲ್ ಅನ್ನು ಕೊಟ್ಟಿದೆ. ಯಾರಂತ ಹೇಳಿದ್ರೆ ಅಜಯ್ ರಾತ್ರ ಅನ್ನೋರು ಅಪಾಯಿಂಟ್ ಆಗಿದ್ದಾರೆ ಅಂತ ಮೆಂಬರ್ ಅಂದ್ರೆ ಸೆಲೆಕ್ಷನ್ ಕಮಿಟಿಗೆ. ಇದು ಮೇನ್ ಯಾಕಂತ ಹೇಳಿದ್ರೆ, ನಮ್ಮ ಇಂಡಿಯನ್ ಟೀಮ್ಗೆ ಸೆಲೆಕ್ಷನ್ ಕಮಿಟಿ ಎಷ್ಟು ಮೇನ್ ಆಗಿರುತ್ತೆ ಅಂತ ಹೇಳಿದ್ರೆ, ಸೆಲೆಕ್ಷನ್ ಇಂದ ಎಷ್ಟೋ ಇಂಡಿಯನ್ ಪ್ಲೇಯರ್ಸ್ಗಳ ಜೀವನ ಇದ್ದಿರುತ್ತೆ. ಅದೇ ರೀತಿಯಾಗಿ ಇದೊಂದು ಒಳ್ಳೆ ಸುದ್ದಿ ಯಾಕಂತ ಹೇಳಿದ್ರೆ, ಅಜಯ್ ರಾತ್ರ ಅನ್ನೋರು ಅಪಾಯಿಂಟ್ ಆಗಿದ್ದಾರೆ ಹೊಸಬ್ರಾಗಿ. ಇವ್ರು ಯಾವ್ಯಾವ ರೀತಿ ಮೂವ್ಗಳನ್ನ ಮಾಡ್ತಾರೆ ಹಾಗೂ ಯಾವ್ಯಾವ ರೀತಿ ಪ್ಲೇಯರ್ಸ್ಗಳು ಬರಬಹುದು ಇಂಡಿಯನ್ ಟೀಮ್ಗೆ ಅಂತ ಅನಿಸ್ತಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಫೋರ್ ಹೋಗೋದಾದ್ರೆ, ನಜೀಮುಲ್ ಹುಸೇನ್ ಶಾಂತೋ ಅವರು ಬಾಂಗ್ಲಾದೇಶ್ನ ಟೆಸ್ಟ್ ಕ್ಯಾಪ್ಟನ್ ಆದಂತ ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ, ಇವ್ರಿಗೆ ಒಂದು ಅನಿಸಿದೆ ಅಂತೆ, ಏನಂತ ಹೇಳಿದ್ರೆ ನಮಗೆ ನೆಕ್ಸ್ಟ್ ಸೀರೀಸ್ ಯಾವ್ದಂತ ಹೇಳಿದ್ರೆ ಇಂಡಿಯಾ ಜೊತೆಗೆ ಬಾಂಗ್ಲಾದೇಶ್ನ ನೆಕ್ಸ್ಟ್ ಸೀರೀಸ್ ಇರೋದು ಟೆಸ್ಟ್ ಸೀರೀಸ್, ಅದಂತೂ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಡಬ್ಲ್ಯೂ ಟಿ ಸಿ ಫೈನಲ್ನ ಪಾಯಿಂಟ್ಸ್ ಟೇಬಲ್ಗೆ ಸ್ವಲ್ಪ ಮೇಲ್ಗೈ ಹೋಗ್ಲಿಕ್ಕೆ ಇಂಡಿಯಾದ ಸೀರೀಸ್ ಅಂತೂ ಇಂಪಾರ್ಟೆಂಟ್ ಅಂತ ನಜೀಮುಲ್ ಹುಸೇನ್ ಶಾಂಟೋ ಅವರು ಹೇಳಿದ್ದಾರೆ. ಅದಕ್ಕೆ ಮುಷಿಫುರ್ ರಹೀಮ್ ಹಾಗೂ ಶಕೀಬ್ ಅಲ್ ಹಸನ್ ಮೇನ್ ಥ್ರೆಟ್ ಆಗ್ತಾರೆ. ಯಾಕಂತ ಹೇಳಿದ್ರೆ ಬಾಂಗ್ಲಾದೇಶ್ನ ಟಾಪ್ ಆರ್ಡರ್ ಹಾಗೂ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಆಗಿರುವಂತ ಇವರು ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಹಾಗೂ ಎಲ್ಲ ಇರೋದ್ರಿಂದ ಇವರು ಮೇನ್ ಥ್ರೆಟ್ ಆಗ್ತಾರೆ ಅಂತ ಬಾಂಗ್ಲಾದೇಶ್ ಕ್ಯಾಪ್ಟನ್ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಿನ್ನೆ ಹಿಸ್ಟಾರಿಕ್ ವಿನ್ ಅಂದ್ರೆ ಬಾಂಗ್ಲಾದೇಶ್ಗೆ rawalpindi test ಸೀರೀಸ್ ಅಂದ್ರೆ ಪಾಕಿಸ್ತಾನ್ ಎರಡ್ ಸಾವಿರದ ಎರಡು ಸಾವಿರನೇ ಇಸ್ವಿಲಿ ಬಾಂಗ್ಲಾದೇಶ್ ಟೆಸ್ಟ್ಗೆ ಡೆಬ್ಯೂಟ್ ಮಾಡ್ತಾರೆ. ಇಪ್ಪತ್ನಾಲ್ಕು ವರ್ಷಗಳ ಬಳಿಕ ಪಾಕಿಸ್ತಾನವನ್ನು ಟೆಸ್ಟ್ ಸೀರೀಸ್ ಅಲ್ಲಿ ಸೋಲ್ತಾರೆ. ಅದೇ ರೀತಿಯಾಗಿ ಇದೊಂಥರ ಹೆಮ್ಮೆ ವಿಷಯ ಬಾಂಗ್ಲಾದೇಶ್ಗೆ. ಯಾಕಂತ ಹೇಳಿದ್ರೆ ಪಾಕಿಸ್ತಾನ್ಗೆ ಅಜೀಬ್ ಅಜೀಬ್ ಆಗ್ತದೆ. ಯಾಕಂತ ಹೇಳಿದ್ರೆ ಪಾಕಿಸ್ತಾನ ಅಂತೂ ಬಾಂಗ್ಲಾದೇಶ್ ಅಂತ ಅದು ಪಾಕಿಸ್ತಾನದಲ್ಲೇ ಸೋಲ್ತಿದೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಅಜೀಬ್ ಆಗ್ತಿದ್ದಾರೆ ಹಾಗೂ ಅವರ ಪುವರ್ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಲೈನಪ್ ಯಾವ ರೀತಿ ಇದೆ ಅಂತ ಹೇಳಿ ನೀವೇ ತಿಳ್ಕೊಬೋದು. ಇವರ ಬಾಂಗ್ಲಾದೇಶ್ ಅವರಿಗೆ rawalpindi test ಸೀರೀಸ್ ಎರಡು ಒಂದರಿಂದ ವೈಟ್ ವಾಶ್ ಮಾಡಿದ್ದಾರೆ ಅಂತ ಹೇಳ್ಬೋದಾಗಿತ್ತು. ಇದಿಷ್ಟು ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟಿಂಗ್ ಹಾಗೂ ಪಿ ಕೆ ಎಲ್ ಅಪ್ಡೇಟ್ ಆಗಿತ್ತು. ಹೇಗೆ ಅನಿಸ್ತು ಈ ವಿಡಿಯೋ? ಇಷ್ಟ ಆದರೆ ಲೈಕ್, subscribe ಕೂಡ ಮಾಡ್ಬೋದು. ನಮಸ್ಕಾರ.